ಪತ್ರಿಕೆ ಮುಖಾಂತರ ನಾನು ಏನು ಹೇಳ್ತದೆ ಅಂದ್ರೆ, ಸುಮಾರು ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ವೆಂಕಟೇಶು ಸುರೇಶ್ ಅಂತ ಹೇಳ್ಬಿಟ್ಟು, ವೆಂಕಟೇಶ್ ಬಂದ್ಬಿಟ್ಟು ನೂರ ಇಪ್ಪತ್ತು ಗ್ರಾಮ್ ಗೋಲ್ಡ್ ಕೊಡ್ತಾನೆ. ಸುರೇಶ್ ಬಂದು ನಲವತ್ತು ಗ್ರಾಮು ತಾಲಿ ಚೈನು, ಒಂದು ನಾ ತಾಲಿ ಚೈನ್ ನಲವತ್ತು ಗ್ರಾಮ್ ಮಾಂಗಲ್ಯ ಚೈನು ಮತ್ತು ಐವತ್ತು ಸಾವಿರ ರೂಪಾಯಿ ಕ್ಯಾಶ್ ಕೊಡ್ತಾನೆ. ಈಗ ಏನು ಮಾಡ್ತಾನೆ, ಯಾರೋ ಮಹಾವೀರ ಮಹಾವೀರ್ ಚಂದ್ ಬಂಗಾರಪೇಟೆ ತಾಯಿ ತಂದೆ ಮಗ ಇಬ್ರು ಎರಡು ಅಂಗಡಿ ಹಾಕಿರ್ತಾರೆ, ಒಂದು ಅಂಗಡಿ ಇಲ್ಲ ಹಾಕಿರ್ತಾರ, ಬಜಾರ್ದಲ್ಲಿ ಹಾಕ್ತಾರ. ಇವ್ರಿಗೂ ಸುಮಾರು ವರ್ಷಗಳಿಂದ ಅವ್ರಿಗೊಂದು ಇಪ್ಪತ್ತು ವರ್ಷಗಳಿಂದ ಪರಿಚಯ ಒಂದು ಅಂಗಡಿ ಅಂದ್ರೆ ಯಾವುದೇ ಒಂದು ಅಂಗಡಿ ಪರಿಚಯ ಅಂದ್ರೆ ನಮ್ಮ ಸೇಟ್ ಅಂತ ಬಿಟ್ಟು ಒಂದು ನಂಬಿಕೆ. ಈಗ ಆಗಿನ ಕಾಲದಿಂದ ನಮ್ಮಲ್ಲಿ ಬಂದಿರುವಂತ ಒಂದು ಸಂಪ್ರದಾಯ ಅದು, ಏನೋ ಒಂದು ನಂಬಿಕೆ. ಆ ನಂಬಿಕೆ ಪ್ರಕಾರ ಏನ್ ಮಾಡ್ತಾರೆ, ನೂರ ಅರವತ್ತು ಗ್ರಾಮ್ ಗೋಲ್ಡ್ ಕೊಟ್ಟು ಕ್ಯಾಶ್ ಒಂದು ಲಕ್ಷ ದುಡ್ಡು ಕೊಟ್ಟು ಇದ್ರಿಗೂ ಸಬೂಬುಗಳು ಹೇಳ್ಕೊಂಡು ಬರ್ತಾ ಇದಾರ. ತಂದೆ ಮಗ, ಮಗ ಹೇಳೋದು, ಮಗನ ಮೇಲೆ ತಂದೆ ಹೇಳೋದು. ಇದೇ ತರ ಸುಮಾರು ವರ್ಷ, ಸುಮಾರು ಒಂದು ಐದಾರು ತಿಂಗಳಿಂದ ಇದೇ ಕೆಲಸ ನಡೀತದೆ. ದಯವಿಟ್ಟು ಇದೇನೋದಲ್ಲ, ಇಡೀ ಬಂಗಾರಪೇಟೆ ಜ್ಯುವೆಲರ್ಸ್ಗಳಲ್ಲಿ ಸುಮಾರು ಜ್ಯುವೆಲರ್ಸ್ ಗೋಲ್ಮಾಲ್ ಬೇರೆ ಆಗ್ತಾ ಇದೆ. ಕಾರಣ ಏನಂದ್ರೆ ಈ ನೈನ್ ಒನ್ ಸಿಕ್ಸ್ ಅಂತ ಹೇಳ್ತಾರೆ, nine one six nine one six ಅದು ಭಾರಿ ಸುಳ್ಳು. ಹಂಡ್ರೆಡ್ ಪರ್ಸೆಂಟ್ ಅದರಲ್ಲಿ ಅರ್ಧ ಸುಳ್ಳು ಅಂತ ನಮ್ಗೆ ಸುಮಾರು ಜನ ಹೇಳ್ತಾ ಇದಾರೆ. ಈ ತರ ಕಳಪೆದಂತಾರೆ. ಒಂದು ಒಡವೆ ನಾನೇ ಪರ್ಚೇಸ್ ಮಾಡಿದೆ, ಆ ಒಡವೆ ನಾನೇ ಕೂಡ ಬ್ಯಾಂಕಲ್ಲಿ ಅಡಾಟ್ರು ಅದನ್ನು ಕಳಪೆದಂತ ಹೇಳ್ತಾರೆ. ಈ ತರ ತುಂಬಾ ಕಳಪೆ ನಡೀತದೆ ಎಲ್ಲಾ ಜ್ಯುವೆಲರ್ಸ್. ದಯವಿಟ್ಟು ಇದು ಸ್ವಲ್ಪ ಈ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಮತ್ತೆ ಇಲ್ಲಿ ಸುಮಾರು ಆರು ತಿಂಗಳಿಂದ ನಾವು ಅಂಗಡಿ ಹತ್ರ ಬರ್ತಾ ಇದ್ದೇವೆ. ಅವರು ನೋಡಿ ಇಲ್ಲಿದಾರ, ಮಾಲೀಕರು ಇಲ್ಲಿದಾರ. ಇಲ್ಲಿ ಇವರು ಇವ್ರೇನ್ ಮಾಡ್ತಾರ, ಮಗ ಸಾಯಂಕಾಲ ಬರ್ತಾನೆ, ಬೆಳಗ್ಗೆ ಕರ್ಸ್ತಂತ ಬಿಟ್ಟು ಇದೇ ಸಬೂಬ್ಲು ಹೇಳ್ತಾ ಇದಾರ. ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಇಲ್ಲಿ ಅಂಗಡಿ ಹತ್ರ ಕರ್ತೀನಿ, ಮಾತಾಡಿ. ಮಗನು ಎಲ್ರ ಎಲ್ರ ಮುಂದೆನೂ ಒಪ್ಕೊಂಡಿದ್ದಾನೆ, ನಾನು ಕೊಟ್ಟಿರೋ ತಗೊಂಡಿರೋ ನಿಜಾನ ಅಂತ ಹೇಳ್ಬಿಟ್ಟು. ದಯವಿಟ್ಟು ನೋಡಿ, ತೀರಾ ಬಡವರು ಇವರು. ಒಂದು ಹೊತ್ತು ಊಟ ಮಾಡ್ಬೇಕಂದ್ರೆ ಬೆಳಗ್ಗಿಂದ ಕಷ್ಟ ಪಡ್ಬೇಕು, ಊಟ ಮಾಡ್ಬೇಕು ಅಂತ ನಂಬಿಕಸ್ಥರಿಗೆ ಈ ಅಂಗಡಿಗೆ ಇವ್ರ ಹತ್ರ ಹದಿನೈದು ವರ್ಷಗಳಿಂದ ಮುಖ ಪರಿಚಯದಿಂದ ಒಂದ್ ನಂಬಿಕೆ ಮೇಲೆ ಕೊಟ್ಟಿರ್ತಾರ. ಅವ್ರಿಗೆ ತುಂಬಾ ಮೋಸ ಮಾಡಿದಾರ. ಇವ್ರು ಏನಾನ ನಾಳೆ ಏನಾನ ಹತ್ತು ಗಂಟೆ ಕೊಟ್ಲಂದ್ರ ನಾವು ಎಸ್ ಪಿ ಸಾಹೇಬರಿಗೆ ಒಂದು ಮನವಿ ಕೊಡ್ತೇವೆ, ಕಂಪ್ಯೂಟರ್ ವಿರೋಧ ಕೊಡ್ತೇವೆ. ಇವ್ರ ಮೇಲೆ ಫೋರ್ ಟ್ವೆಂಟಿ ಕೇಸ್ ಇಬ್ಬಿಟ್ಟು ಕೇಸ್ ಮಾಡಿ ಅವನ್ನ ಫಸ್ಟ್ ಅರೆಸ್ಟ್ ಮಾಡ್ಬೇಕು, ನಮ್ಮ ಅಡುಗೆ ಕೊಡ್ಸ್ಬೇಕಂತ ಬಿಟ್ಟು ನಾನು ತಮ್ಮಲ್ಲೇ ಎಲ್ಲರ ಹತ್ರ ನಾನು ಮನವಿ ಮಾಡ್ಕೊಳ್ತೇನೆ ಸರ್ ನಾನು.